ನಳ ದಮಯಂತಿ ಭಾಗ ಏಳು. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಏಳರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲಿಯೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಭಾಗ ಏಳು. ನಿನ್ನ ಸಹೋದರನೊಬ್ಬನೇ ವಿಶಾಲವಾದ ರಾಜ್ಯ ಸಂಪತ್ತನ್ನು ಅನುಭವಿಸುತ್ತಿರುವಾಗ ನೀನು ಸಾಮಾನ್ಯ ಸಂತನಂತೆ ಈ ಅರಣ್ಯದಲ್ಲಿ ಏಕೆ ಇದ್ದೀಯಾ? ನಾನು ಹೇಳಿದಂತೆ ಕೇಳಿದ್ದೇ ಆದರೆ ನಿನಗೂ ಅರ್ಧ ರಾಜ್ಯ ಬರುತ್ತದೆ. ನೀನು ರಾಜನಾಗಿ ಮೆರೆಯಬಹುದು ಎಂದು ಹೇಳಿದ. ನಳನನ್ನು ನಾಶಪಡಿಸಲು ಪುಷ್ಕರನಿಗೆ ದುರ್ಬೋಧನೆ ಮಾಡಿದುದರ ಫಲವೆಂದರೆ ಪುಷ್ಕರನು ನಳನನ್ನು ಪಗಡೆ ಆಟಕ್ಕೆ ಕರೆದ. ಕಳಂಕರಹಿತವಾದ ಮನಸ್ಸಿನಿಂದ ಪುಷ್ಕರನ ಸವಾಲನ್ನು ಸ್ವೀಕರಿಸಿದ ನಳ ಅವನೊಡನೆ ಪಗಡೆಯಾಟ ಆಡಿದ. ಮೊದಲೇ ನಿರೀಕ್ಷಿಸಿದಂತೆ ನಳ ತನ್ನೆಲ್ಲ ಸಂಪತ್ತು, ಆಭರಣಗಳನ್ನು ಹಾಗೂ ಸಾಮ್ರಾಜ್ಯವನ್ನು ಕಳೆದುಕೊಂಡ. ಅಲ್ಲದೆ ಪುಷ್ಕರನು ನಳನನ್ನು ದೇಶಭ್ರಷ್ಟನನ್ನಾಗಿ ಮಾಡಿ ಮೂರು ವರ್ಷಗಳ ವನವಾಸ ಹಾಗೂ ಇನ್ನು ಮೂರು ವರ್ಷ ಯಾರಿಗೂ ಗುರುತು ಸಿಗದಂತೆ ಅಜ್ಞಾತವಾಸ ಮಾಡಬೇಕೆಂದು ಆಜ್ಞಾಪಿಸಿದ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿಯ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.